ಎಲ್ಲ ಪುಸ್ತಕ ಪ್ರೇಮಿಗಳಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಇದು ನಮ್ಮ ಒಂದು ಬೀದರ್ ಜಿಲ್ಲೆಯಲ್ಲಿ ನಡೀತಕ್ಕಂತಹ ಬಹಳ ವಿಶೇಷವಾಗಿರ್ತಕ್ಕಂಥ ಪುಸ್ತಕ ಸಂತೆ ಎನ್ನುವಂತಹ ಈ ಕಾರ್ಯಕ್ರಮದಲ್ಲಿ ಇದು ಒಂದು ದೊಡ್ಡ ಮಳಿಗೆ, ಪುಸ್ತಕದ ಹಲವಾರು ಲೇಖಕರ ಒಂದು ಪರಿಚಯ ಮತ್ತು ಅವರ ಒಂದು ಮನದಾಳದ ಅನಿಸಿಕೆಗಳು ಎಲ್ಲ ಜನರಿಗೆ ವ್ಯಕ್ತವಾಗಬೇಕು. ಅನೇಕ ಜನರು ಪುಸ್ತಕ ಪ್ರೇಮಿಗಳು ಇಲ್ಲಿ ಬರಬೇಕು. ಅವರ ಎಲ್ಲ ಒಂದು ನೈತಿಕ ಮೌಲ್ಯಗಳನ್ನು ವೃದ್ಧಿಸುವಂಥ ನಿಟ್ಟಿನಲ್ಲಿ, ಅವರಲ್ಲಿ ಪುಸ್ತಕವಾದ ಪ್ರೇಮವನ್ನು ಹುಟ್ಟಿಸುವಂಥ ನಿಟ್ಟಿನಲ್ಲಿ ಈ ಒಂದು ಸಂತೆ ಬಹಳ ಉಪಯುಕ್ತವಾಗಿದೆ. ಅನೇಕ ಬೀದರ್ ಜಿಲ್ಲೆಯಲ್ಲಲ್ಲದೆ ಇತ್ತಿತರ ಕರ್ನಾಟಕ ರಾಜ್ಯದ ಅನೇಕ ಲೇಖಕರು ತಮ್ಮ ಪುಸ್ತಕಗಳನ್ನು ತಂದಿಟ್ಟಿದ್ದಾರೆ. ಇದು ಹಿರೇಮಠ ಸಂಸ್ಥಾನದಿಂದ ಕನ್ನಡ ನಾಡು ನುಡಿಗೆ ಶ್ರಮಿಸಿರುವಂತಹ ಹಿರೇಮಠ ಸಂಸ್ಥಾನದಿಂದ ಈ ಒಂದು ಪುಸ್ತಕ ಮಳಿಗೆ ಬಹಳ ಯಶಸ್ವಿಯಾಗಿ ಇಲ್ಲಿ ಬಹಳಷ್ಟು ಕನ್ನಡಾಭಿಮಾನಿಗಳನ್ನು ಕೈ ಬೀಸಿ ಕರೆಯುತ್ತಲಿದೆ. ಇಲ್ಲಿ ನನ್ನ ಕೂಡ ಒಂದು ನವಚೇತನ ಎನ್ನುವಂತಹ ಪುಸ್ತಕವನ್ನು ನಾನು ಬರೆದಿರ್ತಕ್ಕಂಥದ್ದು. ಇದನ್ನು ನಾನು ಪ್ರಥಮ ಬಾರಿಗೆ ಈ ಒಂದು ಪುಸ್ತಕ ಸಂತೆಯಲ್ಲಿ ತೆಗೆದುಕೊಂಡು ಬಂದಿದ್ದೇನೆ. ಆಸಕ್ತರೆಲ್ಲರೂ ಓದಿ ತಾವು ಕೂಡ ಈ ಒಂದು ನನ್ನ ಮನಸ್ಸಿನ ಭಾವನೆಗಳನ್ನು ಈ ಪುಸ್ತಕದಲ್ಲಿ ಹಿಡಿದಿಡುವಂಥ ಪ್ರಯತ್ನವನ್ನು ಮಾಡಿದ್ದೇನೆ. ತಾವೆಲ್ಲರೂ ಓದುತ್ತೀರಿ, ಹೊಸ ಸಾಹಿತಿಗಳಿಗೆ ತಾವೆಲ್ಲರೂ ಆಶೀರ್ವಾದವನ್ನು ಮಾಡ್ತೀರಿ ಎನ್ನುವಂಥ ಭರವಸೆ ನನಗಿದೆ. ತಾವೆಲ್ಲರೂ ಮುಖ್ಯವಾಗಿ ಮಕ್ಕಳಲ್ಲಿ ಮೊಬೈಲ್ ಗೀಳನ್ನು ಬಿಡಿಸಿ ಅವರ ಕೈಗೆ ಒಂದು ಪುಸ್ತಕವನ್ನು ಕೊಡುವಂತಹ ಕೆಲಸ ಪೋಷಕರಾದವರು, ಶಿಕ್ಷಕರಾದವರು, ಸಮಾಜದಲ್ಲಿ ಈ ಸಾಹಿತ್ಯದ ಕೃಷಿಯನ್ನು ಯಾರು ಬೆಳೆಸ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ, ಅವರೆಲ್ಲರೂ ಈ ಸಮಾಜದ ಒಳಿತಿಗಾಗಿ ಮಕ್ಕಳನ್ನು ನಾವು ಪುಸ್ತಕದ ಅಭಿಮಾನವನ್ನು ಮೂಡಿಸುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿದೆ. ಅಂತಹ ಒಂದು ಕಾರ್ಯಕ್ರಮ, ಅದ್ಭುತವಾದಂಥ ಕಾರ್ಯಕ್ರಮ ಈ ಪುಸ್ತಕ ಸಂತೆಯಲ್ಲಿ ಎಲ್ಲ ಮಕ್ಕಳನ್ನು ಕರೆತರ್ರಿ ಅಂತ ನಮ್ಮ ಮಾನ್ಯ ಉಪನಿರ್ದೇಶಕರು ಈಗಾಗಲೇ ಆದೇಶವನ್ನು ಹೊರಡಿಸಿದ್ದಾರೆ. ಇಂದು, ನಾಳೆ, ನಾಡ್ದು 3 ದಿನ ನಮಗೆ ಶಾಲೆಗಳಿಗೆ ಒಂದಿಷ್ಟು ಈ ಒಂದು ಶನಿವಾರವಾಗಿರೋದ್ರಿಂದ ನಾವು ಮಧ್ಯಾಹ್ನದ ಅವಧಿಗೆ ಬರ್ತೀವಿ. ನಾಳೆ ಸಂಡೇ ಆಗಿದೆ. ಮತ್ತು ಸೋಮವಾರದಂದು ಕೂಡ ನಾವು ಧ್ವಜಾರೋಹಣ ಕಾರ್ಯಕ್ರಮವನ್ನು ಮುಗಿಸಿ ಈ ಪುಸ್ತಕ ಸಂತೆಯಲ್ಲಿ ಎಲ್ಲ ಮಕ್ಕಳೊಂದಿಗೆ ಪಾಲ್ಗೊಳ್ಳಬೇಕು ಎನ್ನುವಂತಹ ಒಂದು ಸಂದೇಶವನ್ನು ನೀಡಿದ್ದಾರೆ. ಈ ಭಾಲ್ಕಿ ಜಿಲ್ಲೆಯ ಎಲ್ಲ ಮಕ್ಕಳಾದಿಯಾಗಿ ಶಿಕ್ಷಕರೆಲ್ಲರೂ ಮತ್ತು ಪಾಲಕರೆಲ್ಲರೂ ಬಂದು ಪುಸ್ತಕ ಸಂತೆಯಲ್ಲಿ ಪುಸ್ತಕವನ್ನು ತೆಗೆದುಕೊಂಡು ತಮ್ಮ ಮಕ್ಕಳಿಗೆ ಮುಂದಿನ ಒಂದು ಪೀಳಿಗೆಗೆ ಆಶಾದಾಯಕವಾದಂಥ ನಿಟ್ಟಿನಲ್ಲಿ ಈ ಒಂದು ಸಂತೆಯನ್ನು ಯಶಸ್ವಿಗೊಳಿಸೋಣ ಎನ್ನುವಂತಹ ಮಾತನ್ನು ಹೇಳಲು ಇಷ್ಟಪಡ್ತಾ ಇದ್ದೇನೆ. ನನ್ನ ಹೆಸರು ಚೇತನಾ ಸಂತೋಷ್ ಕುಮಾರ್ ಚಂದ್ಶೆಟ್ಟಿ ಅಂತ. ನಾನು ಭಾಲ್ಕಿ ತಾಲೂಕಿನಲ್ಲಿ BRP ಆಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ ಶಿಕ್ಷಣ ಇಲಾಖೆಯಲ್ಲಿ. ಶಿಕ್ಷಣ ಇಲಾಖೆಯ ಒಂದು ಅಧಿಕಾರಿಯಾಗಿ ನಾನು ಎಲ್ಲ ಶಿಕ್ಷಕ ಬಳಗವನ್ನು, ಮಕ್ಕಳನ್ನು ಮತ್ತು ಸಮಾಜದ ಆಸಕ್ತ ಎಲ್ಲ ಜನರನ್ನು ಈ ಒಂದು ಪುಸ್ತಕ ಸಂತೆಗೆ ಬಹಳ ಸ್ವಾಗತವನ್ನು ಆತ್ಮೀಯವಾಗಿ ಕೋರ್ತಾ ಇದ್ದೇನೆ ಸರ್.